ಹರಿಕಾರರು, ದೇಶದ ಮಾಜಿ ಉಪ ಪ್ರಧಾನಿಗಳಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿಯವರ ಪುಣ್ಯ ಸ್ಮರಣೆಯ ಅಂಗವಾಗಿ ಇವತ್ತು ಕಲಬುರಗಿಯಲ್ಲಿ ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಇವತ್ತು ಎಲ್ಲರೂ ಸೇರಿ ಆಯೋಜನೆಯನ್ನು ಮಾಡಿರುವಂಥದ್ದು. ಇವತ್ತು ನಮ್ಮ ಕಲಬುರಗಿನಲ್ಲಿ ಇರುವಂಥ ಬೃಹತ್ ಪ್ರತಿಮೆಯನ್ನು, ಡಾಕ್ಟರ್ ಬಾಬೂಜಿ ಅವರ ಒಂದು ಪ್ರತಿಮೆಗೆ ಇವತ್ತು ಎಲ್ಲರೂ ಕೂಡ ಬಂದು ಇವತ್ತು ಅದಕ್ಕೆ ಗೌರವವನ್ನು ಸೂಚಿಸುವಂಥದ್ದು. ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರ ಆದರ್ಶಗಳನ್ನು, ಅವರ ವಿಚಾರಗಳನ್ನು ಇವತ್ತು ನಾವೆಲ್ಲರೂ ಕೂಡ ಮೈಗೂಡಿಸ್ಬೇಕಾಗಿದೆ. ಅದನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರು ಅನೇಕ ಈ ದೇಶದ ಜನರಿಗೆ, ರೈತರಿಗೆ ಅನೇಕ ಯೋಜನೆಗಳನ್ನು ಕೊಟ್ಟು ಇವತ್ತಿನ ದಿವಸ ಒಂದು ಬಹಳ ಒಂದು ದೊಡ್ಡ ಕೊಡುಗೆಯನ್ನು ಇವತ್ತಿನ ದಿವಸ ಅವರು ನೀಡಿದ್ದಾರೆ. ವಿಶೇಷವಾಗಿ ರೈತರಿಗೆ ಹಸಿರು ಕ್ರಾಂತಿಯ ಮುಖಾಂತರ ದೇಶದ ಅನ್ನದಾತ ಆಗಿರುವಂಥ ರೈತಗೆ ಇವತ್ತು ಶಕ್ತಿಯನ್ನು ತುಂಬಿರುವಂಥದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರು ಅಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಅವರ ಒಂದು ಈ ಪುಣ್ಯಸ್ಮರಣೆ ಅಂಗವಾಗಿ ನಾನು ಕೂಡ ಇಲ್ಲಿ ನಮ್ಮ ರಾಜುವಣ್ಣ ವಾಡೇಕರ್ ಅವರು, ಗೀತಾ ಅಕ್ಕೋರು, ನಮ್ಮ ಮಂಜು ಅವರು, ದತ್ತು ಆಗಲಿ, ನಮ್ಮ ರಂಜಿತ್ ಆಗಲಿ, ಅನೇಕ ಜನ ನಮ್ಮ ಹಿರಿಯರಾದಂಥ ಪರಮೇಶ್ವರ್ ಅಣ್ಣವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ದರ್ಶನವನ್ನು ಪಡೆಯುವಂಥದ್ದು ಮತ್ತು ಅವರ ಒಂದು ಆದರ್ಶಗಳು ಇನ್ನೂ ಹೆಚ್ಚು ಜನರ ಮಧ್ಯೆ ಒಯ್ಯುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಅನ್ನುವ ಮಾತನ್ನ ಹೇಳಿ, ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ನನಗೂ ಕೂಡ ಇವತ್ತಿನ ದಿವಸ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹಾಗೆ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯತಿಥಿಯಲ್ಲಿ ನಾವೆಲ್ಲರೂ 39 ವರ್ಷ ಆಗಿದೆ ಅವ್ರು ಹೋಗಿ, ನಾವೆಲ್ಲ ಇಲ್ಲಿ ಬಂದು ಅವ್ರಿಗೆ ಸ್ಮರಣೆ ಮಾಡಿ, ಜೊತೆಗೆ ಒಂದು ಹೂವಿನ ಒಂದು ಅಲಂಕಾರ ಮಾಡಿ, ಸ್ಟ್ಯಾಚ್ಯೂಗೆ ಗಾರ್ಲೆಂಡಿಂಗ್ ಮಾಡಿ, ನಮ್ಮೆಲ್ಲರ ಶ್ರದ್ಧೆಯಿಂದ ಅವರೆಲ್ಲರಿಗೆ ನಾವು ಜ್ಞಾಪಿಸ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಅವರು ಗ್ರೀನ್ ರೆವಲ್ಯೂಷನ್ದು ಕ್ರಾಂತಿಕಾರಿ ಅಂತ ಹೇಳ್ತೀವಿ ನಾವು. ಇಡೀ ಭಾರತದಲ್ಲಿನೇ ತಂದಿರೋದು ಒಂದು ಹಸಿರು ಕ್ರಾಂತಿ. ರೈತರ ಪರ ಇರೋರು ಮತ್ತು ಬಹಳಷ್ಟು ಜನರಿಗೆ ಅನುಕೂಲ ಆಗಿರೋದು. ಬೇರೆ ಬೇರೆ ಕೆಪಾಸಿಟೀಸಲ್ಲಿ ಅವರು ಪಾರ್ಲಿಮೆಂಟಲ್ಲಿ ಬಹಳಷ್ಟು ಇಶ್ಯೂಸ್ ರೇಸ್ ಮಾಡಿದ್ದಾರೆ, ಬೇರೆ ಬೇರೆ ಪೋರ್ಟ್ಫೋಲಿಯೋ ಹೋಲ್ಡ್ ಮಾಡಿದ್ದಾರೆ. ಅಷ್ಟು ಹಿರಿಯರು, ಅಷ್ಟು ಮಹನೀಯರು, ಅವರೆಲ್ಲರಿಗೂ ನಾನು ಜ್ಞಾಪಿಸಿ ಇವತ್ತು ಎಲ್ಲರೂ ಬಂದಿದ್ವಿ. ಜಿಲ್ಲಾಡಳಿತ ವತಿಯಿಂದ, ಪೊಲೀಸ್, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್, ನಮ್ಮ MLA ಸಾಹೇಬರು ಎಲ್ಲರೂ ಸೇರಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಹಿರಿಯರು ಎಲ್ಲರೂ ಸೇರಿ ಈ ಒಂದು ದಿವಸ ಒಂದು ಪುಣ್ಯತಿಥಿಯಲ್ಲಿ ಅವ್ರಿಗೆ ಜ್ಞಾಪಿಸ್ಕೊಂಡು ಅವ್ರಿಗೆ ಶ್ರದ್ಧಾಂಜಲಿ ನಾವು ಕೊಟ್ಟಿದ್ದೀವಿ.
ಭಾರತ ದೇಶದ ಇತಿಹಾಸದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಕೆಲವೇ ಕೆಲ ಜನಗಳಲ್ಲಿ ಬಾಬು ಜಗಜೀವನ್ ರಾಮ್ರೊಬ್ಬರು. ಇವರು ನಮ್ಮ ನಗಲಿ ಇವತ್ತಿಗೆ 39 ವರ್ಷಗಳಾದವು. ಆ ಒಂದು ಜೀವಿತ ಕಾಲದಲ್ಲಿ ಒಬ್ಬ ಮನುಷ್ಯ ಈ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ಮತ್ತೆ ಸ್ವತಂತ್ರ ಸಿಕ್ಕ ನಂತರ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿ ಎಲ್ಲರಿಗೂ ಸುಖವಾಗಿರ್ತಕ್ಕಂಥ ರೀತಿಯಲ್ಲಿ ಸಹಾಯ ಮಾಡಿರ್ತಕ್ಕಂಥ, ಸೇವೆ ಮಾಡಿರ್ತಕ್ಕಂಥ ಯಾರಾದರೂ ಇದ್ದರೆ ಬಾಬು ಜಗಜೀವನ್ ರಾಮರು. ಯಾಕಂದರೆ ಈ ಭಾರತ ದೇಶದ ಪರಿಸ್ಥಿತಿ ಅಮೇರಿಕದಿಂದ ಅಕ್ಕಿ ಗೋಧಿ ತಿಂದು ತಿಂತಕ್ಕಂಥ ಒಂದು ಪರಿಸ್ಥಿತಿ. ಯಾವಾಗ ಇವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆದ ಹಸಿರು ಕ್ರಾಂತಿಯನ್ನು ಅಂತೇಳಿ, ಹಸಿರು ಕ್ರಾಂತಿಯ ಹರಿಕಾರ ಅಂತೇಳಿ ಪದವಿ ಇದೆ. ಯಾಕಂದರೆ ಇಲ್ಲಿ ಬೇಕಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಾಕ್ರನ್ ಡ್ಯಾಮ್ಗಳಾಗಲಿ, ಗೊಬ್ಬರ ಫ್ಯಾಕ್ಟ್ರಿಗಳನ್ನಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ದೇಶದ ಅಗ್ರಿಕಲ್ಚರ್ ಉತ್ಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೆಚ್ಚಿನ ಹೆಜ್ಜೆಯನ್ನಿಟ್ಟಿರ್ತಕ್ಕಂಥ ಪುಣ್ಯಾತ್ಮ. ಆದ ಕಾರಣ ಇವರ ಸ್ಮರಣೆ ಅಪಾರವಾಗಿರ್ತಕ್ಕಂಥ ಸಂಪರ್ಕ ಸಾಧನೆ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಗೊತ್ತಾಗ್ತದೆ, ಡೆಲ್ಲಿಯಿಂದ ಕಲಬುರಗಿಗೆ ಗೊತ್ತಾಗ್ತದೆ, ಪೋಸ್ಟ್ ಆಫೀಸ್ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ರಕ್ಷಣಾ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಈ ದೇಶದ ಉಪ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಕಾರ್ಮಿಕ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಇತಿಹಾಸ ಗರ್ಭದಲ್ಲಿ ಪುಟದಲ್ಲಿ ಅಚ್ಚಳಿಯದೆ ಉಳಿತಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ಆದರೂ ಕೂಡ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ನಮ್ಮ ಜೀವನ ಕಾಲದಲ್ಲಿ ನೆನೆಸ್ಕೊತಿ ಮುಂದಿನ ಪೀಳಿಗೆ ಗೊತ್ತಾಗಲಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಅವರ ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ನಾವು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಶರಣಬಸಪ್ಪನವರು ಮತ್ತು ನಮ್ಮ ಭವನ್ ಸಿಂಗ್ ಅವರು, ಎಲ್ಲ ಅಧಿಕಾರಿಗಳು ಕೂಡ, SP ಅವರು ಎಲ್ಲರೂ ಕೂಡ, ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಎಲ್ಲರೂ ಕೂಡ ನಾವು ಭಾಳ ಸಂತೋಷದಿಂದ ಅವರನ್ನು ನೆನಪಿಸ್ಕೊಂತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಎಲ್ಲರಿಗೂ ನಮಸ್ಕಾರಗಳು, ಶುಭವಾಗಲಿ.